ಸ್ನೇಹಿತರೆ, ಇದು ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ವಡ್ಡರ ಕಾಲೋನಿಯಿಂದ ಬಂದಂಥ ವರದಿ. ಅಲ್ಲಿನ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ. ವಿಶ್ವಗಂಗಾ ಎಂಬ ಏಜೆನ್ಸಿ ಶಾಲೆಗೆ ಬಿಸಿ ಊಟನ ಸರಬರಾಜು ಮಾಡ್ತಾ ಇತ್ತಂತೆ. ಪ್ರತಿನಿತ್ಯದಂತೆ ಅವರು ಇವತ್ತು ಕೂಡ ಊಟ ಕೊಟ್ಟಿರ್ತಾರೆ. ಅದರಲ್ಲಿ ಆ ಊಟದಲ್ಲಿ ಸತ್ತೋಗಿರುವಂಥ ಹಲ್ಲಿ ಪತ್ತೆಯಾಗಿದೆ. ಬನ್ನಿ ನೋಡೋಣ.
ಹಾಕ್ಬೇಕೇನ್ ಹಾಕ್ಬಾರ್ದು ಬಡ ಮಕ್ಕಳಿಗೆ?
ನಮಸ್ಕಾರ. ವಡ್ರ ಕಾಲೋನಿಯಲ್ಲಿ ಶಾಲೆಯಲ್ಲಿ ಈ ಥರ ಊಟ ಮಕ್ಕಳು ಮಾಡಂತ ಊಟ ಮಾಡಲ್ಲಿ ಅಲ್ಲಿ ಬಂದೈತ್ರಿ. ಚಿಕ್ಕ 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 ಮಕ್ಕಳನ್ನ ಊಟಕ್ಕೆ ಬಿಟ್ಟಿರ್ತಾರೆ, ಸ್ಕೂಲಿಗಂತ ಬಿಟ್ಟಿರ್ತೀವಿ ನಾವು. ಈ ಥರ ಅಲ್ಲಿ ಬಂದ್ರ ಅವ್ರು ಸ್ಕೂಲಿಗೆ ಹೋಗ್ತಿರ್ತಾರೆ, ದುಡಿಲಿಕ್ಕೆ ಹೋದಾರ. ಈ ಥರ ಅಲ್ಲಿ ಬಂದ್ರೆ ಏನು ಮಾಡ್ಬೇಕು? ಶಾಲೆ ನೋಡ್ಗಸಿಂದ ಗನ್ಮರ್ಸಿ ಕೊಡೋಕೆ ಅವ್ರಿಗೆ ಆಗಲ್ವ ಅವ್ರ ಊಟಗಳನ್ನು? ಆ ಟೀಚರ್ ಕೂಡ ಇಲ್ಲ, ಯಾವ ಸರ್ ಕೂಡ ಇಲ್ಲ, ಎಲ್ಲರೂ ಬಿಟ್ಟು ಹೋಗ್ಬಿಟ್ಟಾರ. ಈ ಥರ ಅಲ್ಲಿ ಬಂದದ ನೋಡಿದ ಕೂಡ ಮಕ್ಕಳು ನೋಡಿ ಎದೆ ಹೊಡೆದ್ಗಸಿಂದ ಮನೆಯವ್ರೆಲ್ಲ ನಾವು ಸ್ಟೂಡೆಂಟ್ಸ್ಗಳು ಎಲ್ಲಸು ಬಂದಿದ್ದಾರೆ. ಹಾಂ, ಈಗ ಒಮ್ಮೆ ಕೇಳ್ತಾ ಇದ್ವಿ, ಸರ್ ಇಲ್ಲ, ಟೀಚರ್ ಇಲ್ಲ, ಯಾರಿಲ್ಲ. ಈ ಸಾಲಿ ಈ ಥರ ಕುಲ್ಲ ಬಿಟ್ಟು ಹೋಗ್ಬಿಟ್ಟಾರ ಅವರು. ಹಾಂ, ಒಬ್ರು ಸ್ಕೂಲ್ನಲ್ಲಿ ಒಬ್ರು ಸ್ಕೂಲ್ನಲ್ಲಿ ಯಾರು ಸರ್ಗಳಿಲ್ಲ, ಯಾರು ಹೇಳಂತ ಕೆಪಾಸಿಟಿ ಇಲ್ಲಿ ಇಲ್ಲ ಇಲ್ಲ. ಇದು ವಡ್ರ ಕಾಲೋನಿ ಬರ್ತಿರೋದು ಇದು ನೋಡ್ರಿ. ಈ ಥರ ಅಲ್ಲಿ ಬಂದ್ರೆ ಏನು ಮಾಡ್ಬೇಕು? ಯಾರು ಕೇಳೋಷ್ಟು ಸೌಲಭ್ಯ ಇಲ್ಲ. ಸರ್ಕಾರ ಅಂತ ಈ ಸರ್ಕಾರ ತಗೊಂಡು ಏನು ಮಾಡ್ತೀಯ? ಬಿಸಾಕ್ತಿ ಸರ್ಕಾರಕ್ಕೆ ಒಯ್ದು ಬಡೀರಿ, ನೆತ್ತಕ್ಕೆ ನೆಲಿಗೆ ಬಡೀರಿ ಎಲ್ಲರೂ.
ಇದರಿಂದಾಗಿ ಸುಮಾರು ಐವತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ಈ ಅಸ್ವಸ್ಥಗೊಂಡಿರುವಂಥ ಮಕ್ಕಳನ್ನ ತಿಮ್ಮಾಪುರದ ಪಿ ಎಚ್ ಸಿಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಗಂಭೀರ ಸ್ಥಿತಿಯಲ್ಲಿರುವಂಥ ಮಕ್ಕಳನ್ನ ಸುರಪುರದ ಸರ್ಕಾರಿ ಆಸ್ಪತ್ರೆಗೂ ದಾಖಲಿಸಲಾಗಿದೆ. ಈ ವಿಷಯ ತಿಳಿತಾ ಇದ್ದಾಗೆ ಆಸ್ಪತ್ರೆಗೆ ಅಧಿಕಾರಿಗಳು ಓಡ್ ಬಂದಿದ್ದಾರೆ. ಏನು ಪ್ರಯೋಜನ ಇಲ್ಲ, ಅವತ್ತವತ್ತೇ ರಿಪೇರಿ ಮಾಡಿದರೆ ಎಲ್ಲ ಸರೋಗಿರೋದು. ಅದರಲ್ಲಿ ಇವ್ರಿಗೂ ಆ ಪಾಲು ಹೋಗ್ತಾ ಇರ್ತದೆ, ಬಂದು ನಾಟಕ ಆಡ್ತಾರೆ ಅಷ್ಟೇ. B E O Yallappa Kadur, T H O Raja Venkatappa Naik, ಅಕ್ಷರ ದಾಸೋಹ ಅಧಿಕಾರಿಗಳು ಭೇಟಿಗೆ ನೀಡಿದ್ರಂತೆ. ಏನು ಮಾಡಿದ್ರು ಏನು ಅಷ್ಟೇ. ಆದರೆ ಇದೇ ಊಟ ತಿಂಡಿನ ನಿಮ್ಮ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಯಾವತ್ತನ ಕೊಟ್ಟಿದ್ದೀರಾ? ಟೀಚರ್ಗೆ ತಿನ್ನಿಸಿ, ಅಲ್ಲಿರುವಂಥ ಶಾಸಕರಿಗೆ ತಿನ್ನಿಸಿ, ಇವೆಲ್ಲ ಅವ್ರ ಗಮನಕ್ಕೆ ಬಂದಿರಲ್ವಾ? ನಾಚಿಕೆ ಆಗಬೇಕು ನಿಮಗೆ. ಮಕ್ಕಳಿಗೇನಾರು ಹೆಚ್ಚು ಕಮ್ಮಿ ಆದರೆ ನೀವು ಕೊಡ್ತೀರಾ ಅವ್ರ ಜೀವನ?
ಎಲ್ಲರಿಗೂ ಕೊಡ್ಸ್ ಕುಡಿಸ್ತೀನಿ ರೀ. ಕೂಡ್ರಮ್ಮ, ಕೂಡ್ರಿ. ಓ ಆರ್ ಎಸ್ ಕೊಟ್ರ ಇದು ಸಂಡಸ್ ಏನಾಗಲ್ರಿ, ಕಂಟ್ರೋಲ್ ಆಗ್ತದ.
ಏ ಈಗ ನೀನು ಇಲ್ಲಿ ಬಂದೇನು ತಗೋ. ಏ ಅಮ್ಮ, ಬಡ ಬಡ ಹೋರಿ.